Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಇವತ್ತೊಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಕೇಳ್ಕೊಳ್ತಾ ಇದ್ದೀನಿ. ಸೊ ನಾವು ಯಾವ ರೀತಿಯ ವಿಡಿಯೋ ಹಾಕಿದ್ರು ತುಂಬಾ ಬೇಡಾಗೆ ಬಿಹೇವ್ ಥರ ಕಮೆಂಟ್ಸ್ ಹಾಕ್ತಾ ಇದ್ದೀರಾ. ಪ್ಲೀಸ್ ದಯವಿಟ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಯಾಕೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಏನಾದರೂ ವಿಡಿಯೋ ಹಾಕಿದ್ರೆ ತುಂಬ ಬೇಜಾರಾಗಿ ನೀವು ಕಮೆಂಟ್ಸ್ ಮಾಡ್ತೀರಾ, ನಮಗೆ ಸಪೋರ್ಟ್ ಮಾಡದೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀರಾ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ನಾವು ವಿಡಿಯೋ ಹಾಕೋದೇ ನಿಮ್ಗೆ ಇಷ್ಟ ಇಲ್ವಾ? ಆ ರೀತಿ ಏನಾದರೂ ಇದ್ದರೆ ಡೈರೆಕ್ಟಾಗಿ ಹೇಳ್ಬಿಡಿ ಪ್ಲೀಸ್. ನಮ್ಮಂಥವ್ರಿಗೂ ಸ್ವಲ್ಪ ನೀವು ದಾರಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಯಾಕೆ ನಮ್ಗೆ ಈ ರೀತಿ ಬೇಡಾಗಿ ಕಮೆಂಟ್ಸ್ ಆಗಿರ್ಬೋದು, ಏನೇನೋ ಮಾತಾಡ್ತೀರಾ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಿಮ್ಮಂಥ ಮನುಷ್ಯರೇ, ಯಾಕೆ ಈ ರೀತಿಯ ಕಮೆಂಟ್ಸ್ಗಳನ್ನೆಲ್ಲ ಹಾಕ್ತೀರಾ? ಫ್ರೆಂಡ್ಸ್, ನಾನು ಇವತ್ತು ಬೆಳಗ್ಗೆ ನೀವು ನೋಡ್ಬೋದು, ಹೆಸ್ರು ಕಾಳು ಅಂದರೆ ನಾವು ತೋಟದಲ್ಲೇ ಉಳುಮೆ ಮಾಡಿ ಹಾಕಿದಂಥ ಹೆಸ್ರು ಕಾಳು, ಹಸಿ ಹೆಸ್ರು ಕಾಳನ್ನ ತೊಗೊಂಬಂದು ಅದರಲ್ಲಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಹಾಗೆ ಎಲ್ಲ ಬಿಡಿಸ್ಬಿಟ್ಟು ಇಟ್ಟೆ. ಇನ್ನು ನಮ್ಮ ಪಾಪು ಇಬ್ಬರಿದ್ದಾರೆ. ಸೊ ನೀವು ನೋಡಿರ್ಬೋದು ಪ್ರೀವಿಯಸ್ ವಿಡಿಯೋದಲ್ಲಿ ಇಬ್ಬರು ಪಾಪು ಸೊ ಆಟ ಆಡ್ತಾಯಿದ್ರು. ಆಟ ಆಡ್ತಿರುವಾಗ ನೀವು ನೋಡ್ಬೋದು ತುಂಬಾ ತೀಟೆ ಮಾಡ್ತಾರೆ ಇವರು. ಎಷ್ಟು ತೀಟೆ ಅಂದರೆ ತೀಟೆ, ಇಬ್ಬರು ಹಂಗೆ ಡ್ಯಾನ್ಸ್ ಮಾಡಿಕೊಂಡು ಆ ರೂಮಲ್ಲಿ ಆಟ ಆಡ್ತಾಯಿದ್ರು. ನಾನು ಎಷ್ಟು ಸಮಾಧಾನ ಮಾಡಿದ್ರು ಇವರು ಹಾಲು ಇನ್ನೇನು ಕರೆಯೋ ಟೈಮ್ ಆಗಿತ್ತು. ಸೊ ನಾನು ಏನು ಮಾಡ್ತೀನಿ ಅಂದರೆ, ಸೊ ಮೊಬೈಲಲ್ಲಿ ಸ್ವಲ್ಪ ಗೊಂಬೆ ಏನಾದರೂ ಹಾಕೊಟ್ಬಿಟ್ರೆ ಒಂದು 15 ಮಿನಿಟ್ಸ್ ಸೈಲೆಂಟಾಗಿ ಆರಾಮಾಗಿ ಗೊಂಬೆ ನೋಡ್ಕೊಂಡು ಕುತ್ಕೊಳ್ತಾರೆ. ಆಗ ನಾನು ನನ್ನ ಮಗಳ ಕೈಗೆ ಕೊಟ್ಟರೆ ಇಬ್ಬರು ಆಟ ಆಡ್ಕೊಂಡು ಕುತ್ಕೊತಾರೆ. ನಾನು 15 ನಿಮಿಷದಲ್ಲಿ ಹಾಲು ಕರ್ಕೊಂಬಂದ್ಬಿಡ್ತೀನಿ. ಹಾಲು ಕರ್ಕೊಂಬಂದು ಹಾಲು ಕೊಟ್ಟಾದ್ಮೇಲೆ ಇಬ್ಬರು ಸೈಲೆಂಟಾಗಿ ಆಟ ಆಡ್ಕೊಂಡಿರ್ತಾರೆ. ನೀವು ನೋಡ್ಬೋದು. ಸೊ ನಾನು ಹಾಕುವಂತಹ ವಿಡಿಯೋಗಳಿಗೆಲ್ಲ ತುಂಬಾ ಬೇಡಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ನಿಮ್ಮ ಥರ ಮನುಷ್ಯರೇ, ನಾವ್ಯಾರು ಬೇರೆ ಕೆಟ್ಟವರಲ್ಲ, ನಾವೇನಂತ ಕೆಟ್ಟ ರೀತಿ ವಿಡಿಯೋಗಳನ್ನೇನು ಹಾಕ್ತಾ ಇಲ್ಲ. ಸೊ ನಮಗೂ ಸಪೋರ್ಟ್ ಮಾಡಿ, ಎಲ್ಲರಂತೆ ನಾವು ಸ್ವಲ್ಪ ಮುಂದುವರಿಬೇಕು ಅನ್ನೋದು ನಮ್ಮ ಆಸೆ. ಯಾಕೆ ನಮ್ಗೆ ಈ ರೀತಿ ಎಲ್ಲ ಬಿಹೇವ್ ಬೇಡ ಕಮೆಂಟ್ಸ್ ಕೊಡ್ತೀರಾ? ಪ್ಲೀಸ್, ನಾವು ಎಲ್ಲರ ಥರ ಇದ್ದೀವಿ, ನಮ್ಗೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಇದೊಂದು ಹೇಳ್ಬೇಕು ಅಂತಲೇ ನಾನು ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸೊ ನಾವು ಹಾಕುವಂಥ ಯಾವುದೇ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಅದನ್ನು ಬಿಟ್ಟು ಬೇರೆ ರೀತಿ ಏನೂ ನೀವು ಹೇಳ್ಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಆದರೆ ಮತ್ತೊಂದು ವಿಷಯ ಹೇಳ್ತಾ ಇದ್ದೀನಿ. ಸೊ ದೇವರು ಅನ್ನೋದು ಎಲ್ಲರ ಕೈ ದೇವರೇ. ಸೊ ನಮಗೆ ಬೇರೆ ನಿಮಗೆ ಬೇರೆ ಅಲ್ಲ. ಸೊ ಆ ರೀತಿಲಿ ಹೇಳ್ಬೋದಾದರೆ ಸೊ ಎಲ್ಲ ದೇವ್ರು. ಸೊ ನಾನು ಹಾಗೆ ಇವತ್ತು ಗುರುವಾರ ಆಗಿತ್ತು. ಸೊ ಗುರುವಾರದ ಪೂಜೆ ಮುಗಿಸ್ಬಿಟ್ಟು ನಮ್ಮ ರಾಯರ ಬಗ್ಗೆ ನೀವು ತಿಳ್ಕೊಂಡಿರೋದ್ರಾಗೆ ಯಾವತ್ತೂ ನಮ್ಮ ರಾಘವೇಂದ್ರ ಸ್ವಾಮಿ ನಮ್ಮ ನಂಬಿರೋರ್ನ ಕೈ ಬಿಡಲ್ಲ ಅಂದ್ಕೊಂಡಿದ್ದೀನಿ. ಸೊ ನಾವು ಇಷ್ಟು ಒಂದು ತಕ್ಕಮಟ್ಟಿಗಿದ್ದೀವಿ ಅಂದರೆ ಅದು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪೆ ಕಟಾಕ್ಷ ಅಂತಲೇ ಹೇಳ್ಬೋದು. ಯಾವತ್ತೂ ನಾವು ನಂಬಿಲ್ಲದೆ ನಂಬಿ ಇವತ್ತು ನಾವು ಇಷ್ಟು ಒಂದು ಪುಟ್ಟ ಹೆಜ್ಜೆ ಇಕ್ಕಿದ್ದೀವಿ ಅಂದರೂ ಅದು ನಮ್ಮ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಒಂದು ಕೃಪೆ ಅಂತಲೇ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಿಮಗೇನಾದರೂ ನಾನು ಹೇಳಬೇಕು ಅಂದರೆ ಯಾವುದೇ ಕಾರಣಕ್ಕೂ ಸೊ ನೀವು ರಾಘವೇಂದ್ರ ಸ್ವಾಮಿ ಹತ್ರ ತನ್ನ ಕಷ್ಟವನ್ನು ಹೇಳ್ಕೊಂಡ್ರೆ ನಿಮ್ಮ ಕೈ ಬಿಡಲ್ಲ ಅನ್ನೋದನ್ನೇ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮಗೆ ನೀವು 10 ಪಟ್ಟು ಮಾಡಿದ್ರೆ ನಿಮಗೆ ಸೊ 5 ಪಟ್ಟಷ್ಟಾದರೂ ನಮ್ಮ ಸ್ವಾಮಿಗಳು ನಿಮಗೆ ಕೃಪೆ ತೋರಿಸ್ತಾರೆ, ನಿಮ್ಮನ್ನು ಕಾಪಾಡ್ತಾರೆ ಅನ್ನೋದೇ ನನ್ನ ಒಂದು ಕಡೆಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ. ನಿಮಗೇನಾದರೂ ಕಷ್ಟ ಇದ್ದರೆ ದಯವಿಟ್ಟು ಆ ರಾಯರ ಹತ್ರ ಮೊರೆ ಹೋಗಿ ರಾಯರ ಹತ್ರ ತನ್ನ ಕಷ್ಟ ಹೇಳ್ಕೊಳ್ಳಿ. ಅದನ್ನು ಬಿಟ್ಟು ಜನದ ಹತ್ರ ಹೇಳಿದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ. ಯಾವತ್ತೇ ಆಗಲಿ ಎಷ್ಟೇ ಕಷ್ಟ ಬಂದರೂ ದೇವ್ರ ಹತ್ರ ಹೇಳ್ಕೊಬೇಕಂತೆ, ಆದರೆ ಜನರ ಹತ್ರ ಯಾವತ್ತೂ ಹೇಳ್ಕೊಂಬಾರ್ದಂತೆ. ಅದಂತೂ ನಿಜನೇ. ನೀವು ಅಂದ್ಕೊಂಡಿರ್ಬೋದು ಜನರ ಹತ್ರ ಹೇಳ್ಕೊಂಬಿಟ್ರೆ ನಮ್ಮ ಕಷ್ಟ ಕಡಿಮೆ ಆಗುತ್ತೆ, ಎಲ್ಲ ಬಿಡೋರ್ಗೆ ಹೇಳ್ಬಿಟ್ಟಿದ್ದೀವಿ ಅಂದ್ಕೊ, ಅದಂತೂ ಸುಳ್ಳೇ ಸುಳ್ಳು. ಯಾವುದೇ ಕಾರಣಕ್ಕೂ ಜನದ ಹತ್ರ ನೀವು ಹೇಳ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನೀವು ದೇವ್ರ ಹತ್ರ ಹೋಗಿ ನಿಮ್ಮ ಕಷ್ಟ ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಿನ ಒಂದು ಭಾರವನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗಳು ನೋಡ್ತಾ ಇದ್ದರೆ, ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ, ಸೊ ನಿಮಗೆಲ್ಲ ನನ್ನ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ನಿಮ್ಮಂತೆ ನಾನು ಅಷ್ಟೇ, ನೀವು ಹೆಂಗೆ ಮುಂದುವರಿತಾ ಇದ್ದೀರೋ ಅದರಲ್ಲಿ ಒಂದು ಕಾಲ್ಪಟ್ಟು ನಾನು ಮುಂದೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಆಸೆ ಇಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ತಿಳಿಸಿ, ಕಮೆಂಟ್ಸ್ ಮಾಡಿ. Okay friends, thank you. Okay, bye bye.